ಹಾಸನ ಜಿಲ್ಲೆ ಆಲೂರು ತಾಲೂಕಿನ ರೈತರ ಗೋಳು ಕೇಳುವವರು ಯಾರು? ಆಲೂರು ತಾಲೂಕಿನಲ್ಲಿ ಇಂದು ಕೆಇಬಿ ಕಚೇರಿಯ ಮುಂಭಾಗ ರೈತರೆಲ್ಲ ಸೇರಿಕೊಂಡು ಪ್ರತಿಭಟಿಸುತ್ತಾ ರೈತರ ಪಂಪ್ಸೆಟ್ಗಳಿಗೆ ಸರಿಯಾಗಿ ತ್ರೀ ಫೇಸ್ ವಿದ್ಯುತ್ ಅನ್ನ ನೀಡ್ತಾ ಇಲ್ಲ ಅಂತ ರೈತ ಅಧ್ಯಕ್ಷ ಕಣಗಲ್ ಮೂರ್ತಿ ಅವರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದ್ದಾರೆ.
ಟಿ ಸಿ ಸುಟ್ಟೋಯ್ತು. ಅಲ್ಲಿ ಹದಿನೈದು ದಿನ ಸತತವಾಗಿ ಕರೆಂಟ್ ಇಲ್ಲ. ಬೆಳ್ಳಿ ಮೆಣಸಿನ ಹಾಕಿದ್ರು ನಾವು ಯಾವ ರೀತಿ ಉಳಿಸ್ಕೊಳ್ಳೋದು?
ಇಲ್ಲ, ಹದಿನೈದು ಕೆವಿ ನಮ್ಮಲ್ಲಿ ಬರೋದೇ ಇಲ್ಲ, ಇಪ್ಪತ್ತೈದು ಕೆವಿ
ಕೇಳಿ ಸರ್, ಹೇಳಿ, ನೀವೇ ನಿಜ ಹೇಳಿ ಸರ್.
ಆ ಚಿಕ್ಕದ ಬಾಡಿ ಇತ್ತಲ್ಲ ಸರ್, ಹದಿನೈದು ಕೆ ವಿ ಅಂತ ಬಾಡಿ ತಗೊಳ್ತಲ್ಲ, ಬಾಡಿ ಚಿಕ್ಕದಿತ್ತಲ್ಲ.
ಕೇಳಿ, ಬಾಡಿಗೆ ಇಪ್ಪತ್ತೈದು ಕೆಬಿ ಹೆಂಗ್ ಅಳವಡಿಸಕ್ಕಾಗುತ್ತೆ?
ಅದಕ್ಕೆ ಬಾಡಿ ಹೆಂಗಿದ್ರೆ
ಅದ್ ಹೆಂಗ್ ಅಳವಡಿಸಕ್ಕಾಗುತ್ತೆ? ಹಂಗಾದ್ರೆ ಆಯ್ತು, ಅದು ಹದಿನೈದು ಕೆವಿ ಓಡ್ತಾರೆ, ಇಪ್ಪತ್ತು ಕೆವಿ, ಇಪ್ಪತ್ತೈದು ಕೆವಿ ಇತ್ತು, ಇಪ್ಪತ್ತು ಕೆವಿ ನೀವು ಮೋಟರ್ ಓಡ್ತಾ ಇದೆ. ಒಂದೇ ರಾತ್ರಿ ಎರಡು ಅವರ್, ಎರಡು ಅವರ್ ಅಲ್ಲಲ್ಲ, ಒಂದ್ ಸೆಕೆಂಡ್, ಎರಡು ಅವರ್ ಓಡಿದೆ ಅಷ್ಟೇನೆ.
ಇಪ್ಪತ್ತು ಕೆವಿ ಮೋಟ್ರ್ ಓಡ್ತಿಲ್ಲ ಸಾಹೇಬ್ರೆ, ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ,
ಎರಡು ಅವರ್ಗೆ ಟಿ ಸಿ ಸುಟ್ಟೋಯ್ತು. ಮತ್ತೆ ಯಾಕೆ ಓಡಿದೆ?
ಒಂದ್ ನಿಮಿಷ ಅದ್ರ ಬಗ್ಗೆ ಹೇಳ್ತೀನಿ. ಹುಣಸೂರು ಏನು ಐದು ಎಚ್ ಪಿ.
ಈಗ ಹದಿನೈದು ಏಳು ವರ್ಷ ತೋರ್ಸೋಣ ಲೋಡ್ ತಗೊಂಡ್ರದನ್ನ.
ಹೌದು, ನಾವೇ ಚೆಕ್ ಮಾಡಿದ್ವಿ.
ಏ ಏ ಬೇಡ ಬೇಡ, ಆ ವಿಚಾರ ಬೇಡ. ನೋಡಿ ಸರ್, ನೀವ್ ಹೇಳ್ತಾ ಇದ್ದೀರಲ್ಲ, ನಾನ್ ಹೇಳ್ತಾ ಇದ್ದೀನಿ, ಹದಿನೈದು
ಅಲ್ಲ, ಅವ್ರು ಕೇಳಿದ್ದಕ್ಕೆ
ನೀವು ಎಪ್
ಇದ್ರು ಇಪ್ಪತ್ತು ಎಚ್ ಪಿ ನಾವು ಅಳವಡಿಸಿದೀವಿ. ಬೆಳೆದದ್ದು ನಾವ್ ಇಟ್ಕೊಳಕಿಲ್ಲ, ನಿಮ್ಗೆ ಒಳ್ಳೇದದು. ಕಡಿಮೆ ರೇಟಲ್ಲಿ ಸಿಗುತ್ತೆ. ಚೆನ್ನಾಗಿ ಬೆಳೆ ಬಂದ್ರೆ ಕಡಿಮೆ ರೇಟಲ್ಲಿ ನಿಮಗೆ ಸಿಗುತ್ತಲ್ಲ.
ಅಲ್ಲ, ಇವರು
ಒದಗಿಸಿ ಸರ್ ವಿದ್ಯುತ್ನ.
ಇವಾಗ.
ರಾಜವ್ರೆ, ಇವ್ರು ಫಸ್ಟ್.
ನಂತರ ಅವರು ಸುದ್ದಿವಾಹಿನಿ ಜೊತೆ ಮಾತನಾಡಿ, ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಕೊಡಬೇಕಾದ ಅಂತಹ ಏಳು ಗಂಟೆಗೆ ಸರ್ಕಾರದ ಆದೇಶದಂತೆ ವಿದ್ಯುತ್ ಅನ್ನು ಒದಗಿಸಬೇಕಾದ ಈ ಇಲಾಖೆ ಸರ್ಕಾರದ ಆದೇಶವನ್ನ ಸಂಘ ತಿರಸ್ಕರಿಸಿ ರೈತರಿಗೆ ಕೇವಲ ಒಂದರಿಂದ ಎರಡು ಗಂಟೆ ಮಾತ್ರ ವಿದ್ಯುತ್ ಕೊಟ್ಟು ರೈತರು ಕೇಳಿದ್ರೆ ಇಲ್ಲ ಸಲ್ಲದ ಸಬೂಬನ್ನ ಹೇಳಿ ರೈತರಿಗೆ ನಿಗದಿಯಾದ ಸಮಯದಲ್ಲಿ ವಿದ್ಯುತ್ ಅನ್ನ ಕೊಡದೆ ನಾಟಕವಾಡ್ತಾ ಇದ್ದಾರೆ. ರೈತರು ಜಮೀನಿನಲ್ಲಿ ಬೆಳೆದ ಬೆಳೆಗೆ ಲಕ್ಷಾಂತರ ಹಣ ಸುರಿದು ಜೇ ನೀರಿಲ್ಲದೆ ಬೆಳೆಗಳು ನಾಶವಾಗ್ತಾ ಇದ್ದಾವೆ. ಅದೇ ರೀತಿ ರಾತ್ರಿ ವೇಳೆ ವಿದ್ಯುತ್ ಅನ್ನ ಕೊಟ್ಟರೆ ಯಾವ ರೀತಿ ಜಮೀನಿನಲ್ಲಿ ಕೆಲಸ ಮಾಡಲು ಸಾಧ್ಯ ಎಂಬುದು ರೈತರ ಯಕ್ಷ ಪ್ರಶ್ನೆಯಾಗಿದೆ. ಇದೇ ರೀತಿ ಮುಂದುವರೆದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ವಾಹಿನಿ ಮುಖಾಂತರ ಎಚ್ಚರಿಕೆ ರವಾನಿಸಿದ್ದಾರೆ.
ಕೇಂದ್ರ ಅದು ಮಧ್ಯಭಾಗದಲ್ಲಿದೆ. ಆ ಮಧ್ಯಭಾಗದಲ್ಲಿ ಇರೋ ಅಂತ ವಿದ್ಯುತ್ ವಿತರಣಾ ಕೇಂದ್ರದಿಂದ ಕೇವಲ ಮಧ್ಯದಲ್ಲಿ ಇರ್ತಕ್ಕಂಥ ಹತ್ತು ಕಿಲೋಮೀಟರ್ ಸರೌಂಡಿಂಗು ಮಾತ್ರ ವಿದ್ಯುತ್ ಸಂಪರ್ಕ ಕೊಡ್ಲಿಕ್ಕೆ ಸಾಧ್ಯ. ಈಗ ನಮಗೆ ನಾವು ಏನು ಆಲೂರು ತಾಲೂಕಿನ ಕಸಬಾ ಹೋಬಳಿಯಲ್ಲಿ ನಾವಿದ್ದೀವಿ, ನಮಗೆ ಬರ್ತಕ್ಕಂಥ ಇರ್ತಕ್ಕಂಥ ಕರೆಂಟು ಕಂದಲೆಯಿಂದ, ಆ ಕಂದಲೆಯಿಂದ ಪ್ರವಹಿಸ್ತಕ್ಕ ಬರ್ತಕ್ಕಂಥ ಕರೆಂಟು ನಮಗೆ ಅರೆಹಳ್ಳಿ ಭಾಗದವರೆಗೂ ಹೋಗ್ಬೇಕು. ಸುಮಾರು ನೂರಾರು ಕಿಲೋಮೀಟರ್ ವಿದ್ಯುತ್ತನ್ನ ಪ್ರವಹಿಸಬೇಕಾಗುತ್ತೆ. ನಾವೆಲ್ಲ ರೈತರು ಇವತ್ತು ನಾನೂರು ನಲವತ್ತು ವೋಲ್ಟ್ ಬೇಕಾಗುತ್ತೆ ಒಂದು ವಿದ್ಯುತ್ ಮೋಟರ್ ಓಡ್ಬೇಕಾಗುತ್ತೆ. ಆದ್ರೆ ನಮ್ಮ ಇಲ್ಲಿ ಯಾರೋ ರೈತರು ಹೇಳಿದ್ರು ಕೇವಲ ನೂರ ಅರವತ್ತು ವೋಲ್ಟೇಜ್ ಇದೆ ಅಂತ, ಅದು ಖಂಡಿತವಾಗ್ಲೂ ಸತ್ಯ.
ನೂರ ಅರವತ್ತು ಅದು ಮೂರು ವರ್ಷದಿಂದ ಓಡಾಡ್ತಾ ಇದೀನಿ. ಒಂದೇ ಒಂದು ಟಿ ಸಿ ಹಾಕೊಳಕ್ ಆಯ್ತಲ್ಲ ಮೂರು ವರ್ಷದಿಂದ.
ಆಯ್ತು, ನಾನು ಒಬ್ಬ ರೈತನಾಗಿ ಒಂದು ವರ್ಷಕ್ಕೆ ನನ್ನ ಮೋಟಾರ್ ಅನ್ನ ನಾಲ್ಕು ಬಾರಿ ರಿಮೈಂಡ್ ಮಾಡಿಸ್ತೀನಿ.
ಆಗಲ್ಲ ಅದು. ನೂರ ಅರವತ್ತು ವೋಲ್ಟೇಜ್ ಅಣ್ಣ.
ಹೌದು.
ಸುಮಾರು ಇಪ್ಪತ್ತು ಸಾವಿರ ದುಡ್ಡುಗಳನ್ನ ನನ್ನ ಮೋಟಾರ್ನ ದುರಸ್ತಿ ಮಾಡಿಸ್ಲಿಕ್ಕೆ ಖರ್ಚಾಗುತ್ತೆ. ಈ ನನ್ನ ಸಮಸ್ಯೆ ನಿಮ್ಮೆಲ್ರಿಗೂ ಅಂತ ಗೊತ್ತು.
ನಾನು ಕೂಡ ಒಬ್ಬ ರೈತನಾಗಿ ಇವಾಗ ನಮ್ಮ ಬೇಡಿಕೆ, ಬಹುಮುಖ್ಯವಾದ ಬೇಡಿಕೆ ಅಂದ್ರೆ ನಮ್ಮ ಆಲೂರು ವಿದ್ಯುತ್ ವಿತರಣಾ ಘಟಕ ಬೇಕಾಗುತ್ತೆ. ಹಾಗಾದಲ್ಲಿ ಮಾತ್ರ ನಮ್ಮ ತಾಲೂಕಿನ ವಿದ್ಯುತ್ ಸಮಸ್ಯೆಯನ್ನ ನೀಗ್ಲಿಕ್ಕೆ ಸಾಧ್ಯವಾಗುತ್ತೆ. ಈಗೇನು ದೂರದಿಂದ ಬರ್ತಾ ಇದೆ ಪವರು, ಆದ್ರಿಂದ ನಮ್ಗೆ ಯಾರಿಗೂ ಸಾಕಾಯ್ತಾ ಇಲ್ಲ. ಇವತ್ತು ಕೂಡ ನಾನಿಲ್ಲಿ ಬಂದಿದ್ದೀನಿ, ನಾನು ವಿದ್ಯುತ್ ಗುತ್ತಿಗೆದಾರ ಇರ್ಬೋದು, ಅದಕ್ಕಿಂತ ಮುಖ್ಯವಾಗಿ ನಾನೊಬ್ಬ ರೈತ. ನಮ್ಮ
ನಂತರ ರೈತ ಮುಖಂಡ ಧರ್ಮಣ್ಣ ಅವರು ಸುದ್ದಿವಾಹಿನಿಯ ಜೊತೆ ಮಾತನಾಡುತ್ತಾ, ಎರಡು ತಿಂಗಳಿಂದ ತಾಲೂಕಿನ ರೈತರು ವಿದ್ಯುತ್ ಅನ್ನ ನೀಡದೆ ರೈತರು ಬೆಳೆಗಳಿಗೆ ನೀರಿಲ್ಲದೆ ಪರದಾಡುವ ಪ್ರಸಂಗ ಒದಗಿ ಬಂದಿದೆ. ಕೆಇಬಿ ಅವರು ಕಣ್ಣುಮುಚ್ಚಾಲೆ ಆಟವಾಡ್ತಾ ಇದ್ದಾರೆ. ರೈತರು ತಮ್ಮ ಬೆಳೆಗಳಿಗೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ವಿಷ ಕುಡಿಯುವ ಪರಿಸ್ಥಿತಿ ಎದುರಾಗಿದೆ. ಅದಕ್ಕಾಗಿ ದಿನದಲ್ಲಿ ಏಳು ಗಂಟೆ ಕಾಲ ತ್ರೀ ಫೇಸ್ ವಿದ್ಯುತ್ ಅನ್ನ ನೀಡಬೇಕು ಹಾಗೂ ಕೂಡಲೇ ವಿದ್ಯುತ್ ಸ್ಥಾವರ ಘಟಕವನ್ನ ಹೃದಯ ಭಾಗದಲ್ಲಿ ಸ್ಥಾಪಿಸಬೇಕು. ಯಾವ ರೈತರಿಗೂ ಸಹ ತೊಂದರೆಯಾಗದಂತೆ ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ವಾಹಿನಿಯ ಮುಖಾಂತರ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ವಿದ್ಯುತ್ ಶಕ್ತಿ ಕೊರತೆನೇ ಇದೆ. ಅದ್ರ ಬಗ್ಗೆ ಇವತ್ತು ತಾಳ್ಮೆಯಾಗಿ ಶಿಸ್ತಾಗಿ ಶಿಸ್ತುಬದ್ಧವಾಗಿ ಒಂದು ಶಾಂತಿಯುತ ಅಂತ ಒಂದು ಚಳವಳಿ ತೋರಿಸಿದ್ವಿ. ಇದನ್ನ ಕೈ ಮೀರಿದ್ರೆ ಅವರೇ ಹೊಣೆ, ನಾವಲ್ಲ. ರೈತರೆಲ್ಲರ ಕೈ ಮೀರಿ ಮ್ಯಾಲೆ ಬಿದ್ದರೆ ನಾವು ಲೀಡರ್ಗಳೆಲ್ಲ ಹೊಣೆ, ಅಧಿಕಾರಿಗಳೇ ಹೊಣೆ. ಹಂಗಾಗಿ ಇಪ್ಪತ್ನಾಲ್ಕು ಗಂಟೆ ಏನು ಕೊಡಬೇಕು ಅಂತ ನನ್ನ ಬೇಡಿಕೆ ಇದೆ, ಅವ್ರು ಹಗಲೊತ್ತು ಕೊಡಬೇಕು ಅಂತ ನಾನಿರೋದು, ಆಯ್ತಾ? ಸಕಲೇಶ್ಪುರದಲ್ಲೆಲ್ಲ ಇಪ್ಪತ್ನಾಲ್ಕು ಗಂಟೆ ಕೊಡ್ತಾರೆ, ಆದ್ರೆ ನಮಗೆ ಬಲ್ತಾಯಿ ಧೋರಣೆ ನಮ್ಗೆ ಮಾಡ್ತಾ ಇರೋದು. ಹಂಗಾಗಿ ಇವತ್ತು ಶಾಂತಿಯುತವಾಗಿ ನಾವೊಂದು ಅವ್ರಿಗೆ ಹೇಳಿ ಹೋಗೋಣ, ನೆನಪು ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲ ಅವ್ರು ಕೊಡ್ಲಿಲ್ಲ ಅಂದ್ರೆ ನಿರಂತರ ಚಳವಳಿ ನಮ್ದಿದ್ದೆ.
ಏನೇನು ಸಮಸ್ಯೆ ಇದೆ ವಿದ್ಯುತ್ ಶಕ್ತಿ ಇಲಾಖೆಯಿಂದ?
ಏನಿಲ್ಲ, ಇಡೀ ರೈತರ ಬೆಳೆ ಒಣಗಿ ಹೋಗ್ತಾ ಇದೆ, ಅಡಿಕೆ ಗಿಡ ಹೋಗ್ತಾ ಇದೆ. ಇವತ್ತು ರೈತರಿಗೆ ಕರೆಕ್ಟ್ ಕರೆಂಟೇ ಇಲ್ಲ ನಮಗೆ. ಹಂಗಾಗಿ ಇವತ್ತು ನಾವು ಇಲ್ಲ ಒಂದ್ ಗಂಟೆನೂ ಇಲ್ಲ, ಸುಮ್ಮನೆ ಒಂದ್ ಗಂಟೆನೂ ಇಲ್ಲ, ರಾತ್ರಿ
ಎಷ್ಟು ಗಂಟೆ ಟೈಮ್ ಕರೆಂಟ್ ಕೊಡ್ತಾ ಇದ್ದಾರೆ? ಬೆಳಿಗ್ಗೆ ಹೊತ್ತು ಕೊಡ್ತಾರಾ, ರಾತ್ರಿ ಹೊತ್ತು ಕೊಡ್ತಾರಾ? ಅದರಿಂದ ಏನೇನು ಸಮಸ್ಯೆ ಆಗಿದೆ ಅಂತ ಹೇಳಿ.
ಅದೇನಿಲ್ಲ, ನಮಗೆ ನೀರಾಯ್ಸಕ್ ಆಗ್ತಾ ಇಲ್ಲ. ಹಾವು ಅಲ್ಲಿ ಅಷ್ಟೊತ್ತಲ್ಲಿ ಕೊಟ್ರೆ ನಾವ್ ಏನ್ ಮಾಡೋದು? ಅಲ್ಲೇ ಮಲಗ್ಬೇಕಾಯ್ತು ಬೋರ್ವೆಲ್ ಹತ್ರನೇ.
ಆನೆ ಕಾಟಾನು ಇದೆಯಾ?
ಆನೆ ಘಾಟ ಅಯ್ಯೋ ನೀವ್ ಹೇಳೋದೇ ಬೇಡ, ಅದು ಕೇಳಂಗಿಲ್ಲ, ಚಿರತೆ ಆನೆ. ಹಿಂಗಾಗಿ ದಯವಿಟ್ಟು ಇದನ್ನ ಹಗಲೊತ್ತು ಕೊಡ್ಬೇಕು ಅಂತೇಳಿ ನಾವು.
ನೀವು ಎಷ್ಟು ಗಂಟೆ ಟೈಮ್ ಕರೆಂಟ್ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
News eighty one Kannada, Aluru.